ಇನ್ನೊಂದು ಇನ್ನೊಂದು ಕೇಳ್ಯಾರ.
ಏನ್ ಕೇಳ್ಯಾರಿ?
ಮತ್ತೊಂದು ಪ್ರಶ್ನೆ. ಬೀರದೇವರು ಸೂರಮದೇವಿ ಬರಮದೇವರ ಹೊಟ್ಟೆಯ ಬೀರದೇವರು ಹುಟ್ಟಿ ಬಂದ.
ಹೌದೌದು. ಹುಟ್ಟಿ ಬಂದ.
ಹುಟ್ಟಿ ಬರುವಂತ ಸಂದರ್ಭದಾಗ ಸೂರಮದೇವಿಗೆ ಗರ್ಭಿಣಿ ಇದ್ರು.
ಗರ್ಭಿಣಿದ್ದಂತ ಸಂದರ್ಭದಾಗ
ಅಣ್ಣ ಕಳವೆ ನಾರಾಯಣಗೌಡ ಬೆಂಕಿ ಬುತ್ತಿ ಒಳಗೆ ವಿಷ ಬೆಳೆಸ್ಕೊಂಡು ಬಂದಿದ್ದ.
ಹೌದ.
ಅವಾಗ ಹೊಟ್ಟಾಗಿರ್ತ ಬೀರೇಂದ್ರ ದೇವರ ತಾಯಿಗೆ ಮಾತು ಹೇಳ್ದ, ಯವ್ವ, ನಿನ್ನ ಅಣ್ಣ ಕುಲಕಂಠ ಕಳವೆ ನಾರಾಯಣಗೌಡ ಬಾಳ ಕೆಟ್ಟದನ, ಬಾಳ ದುಷ್ಟದನ.
ಏನತ್ರಿ? ಯವ್ವ, ಬಾಳ ಸುಮಾರು
ಸುಮಾರು ನಾವು ತಂದಿರ್ತಕ್ಕಂಥ ಬಂಕಿ ಬುತ್ತಿ ಒಳಗೆ ವಿಷ ಐತಿ, ಅದನ್ನು ತಿನ್ಬೇಡ ಅನ್ನುವಂತ ಮಾತನ್ನು ಬೀರಣ್ಣದೇವರು ಹೇಳಿದ.
ವಿಷ ಐತಿ, ಹೊಟ್ಟಾಗಿರ್ತ.
ಹೊಟ್ಟೆ ಇರ್ತಾ ತಿನ್ಲಿಲ್ಲ.
ಹೌದು.
ಮುಂದೆ ಬೀರಣ್ಣದೇವರು 9 ತಿಂಗಳು 9 ದಿವಸ ನವಮಾಸ ತುಂಬಿದ ಸೂರಮದೇವಿಗೆ ಸೂಲಿಗಿತ್ತು ಸುಬ್ಬ ನಡ ಹಿಡು ನಾಗವನ್ನ ಕರ್ಕೊಂಡು ಬಂದ್ ಅದು ಮುಂದೆ ಕತ್ತಿ ಬಾಳ ಬರ್ತದ, ಹೌದಿಲ್ಲ?
ಹೌದೌದು. ಹೌದೌದ್ರಿ. ಹೌದ.
ಮುಂದೆ ಅದೇ ಕಳವೆ ನಾರಾಯಣಗೌಡನೇ ಬೀರದೇವರು ಹುಟ್ಟಿ ಬಂದ.
ಏನಾಗಿ ಬಂದ್ರಿ? ಹುಟ್ಟಿ ಬಂದ.
ಹುಟ್ಟಿ ಬಂದ ನಂತರ 7 ಮಂದಿ ದೈತ್ರ ಕೈಯಾಗ ಕೊಟ್ಟು ಬರ್ಬೇಕ್ರೆ ಹಿಂದ ಕಾರಣ ಐತಿ. ಯಾಕ?
ಯಾಕ್ರಿಪ್ಪ?
ಅನ್ನ ಕಳವಿ ನಾರಾಯಣಗೌಡ ಜ್ಯೋತಿಷ್ಯಗಾರ ರೂಪದಾಗ ಬಂದು ಸೂರಮದೇವಿಗೆ ಭವಿಷ್ಯ ಹೇಳ್ತಾನ.
ಹೌದಾ?
ಏನಂತೇಳಿ?
ಏನತ್ರಿ?
ತಾಯಿಗೆ ಕೇಳತ್ತೆ, ಊರಿಗೆ ಕೇಳತ್ತೆ, ಬಂದು ಬಳಗಕ್ಕೆ ಕೇಳತ್ತಿ, ಕಾಸ ಅನ್ನಗ ಮರಣತಿ ತಾಯಿ ಈ ಕೂಸಿನಿಂದ ಕೇಳೈತಿ, ಇದನ್ನ ಮೊದಲು ಆರ್ಯನಕ್ಕೆ ಬಿಟ್ಟು ಬರಬಾ ಅಂತೇಳಿ ಬೀರದೇವರ ಯಾಕ ಆರ್ಯನಕ್ಕೆ ಬಿಟ್ಟು ಕಳವಿ ನಾರಾಯಣಗೌಡ ಭವಿಷ್ಯ ಹೇಳಿದ ಸೂರಾಮದೇವಿಗೆ.
ಹೌದು. ಹೌದು. ಸುರಮದೇವಿಗೆ. ಹೌದೌದು.
ಇಲ್ಲಿ ಪ್ರಶ್ನೆ ಕೇಳ್ಯಾರು, ಹೊಟ್ಟೆಗಿರ್ತ ಬೀರಣ್ಣದೇವರು ಮಾತು ಹೇಳಿದ ಏನಂತೇಳಿ?
ಏನ್ ಕೇಳ್ಯಾರಿ?
ಬಂಕಿ ಬತ್ತಿ ಒಳಗೆ ನಿಮ್ಮ ಅನ್ನ ವಿಷಯ ಬೆರೆಸ್ಕೊಂಡು ಬಂದಾನ, ತಿನ್ಬ್ಯಾಡ್ತಾ ಇತ್ತು, ಹೊಟ್ಟೆಗಿರ್ತ ಹೇಳಿದ.
ಹೊಟ್ಟೆಗಿರ್ತ ಹೇಳಿದ.
ಆದ್ರೆ ಹುಟ್ಟಿ ಬಂದ ಮೇಲೆ ಕಳವಿ ನಾರಾಯಣಗೌಡ ಇವನ್ ನಿಮ್ಮ ಅಣ್ಣನದಾನ, ತಾಯಿ 7 ಮಂದಿ ದೈತ್ರ ಕೈಯಾಗ ನನ್ನ ಕೊಡಬೇಡ ಅನ್ನುವಂತ ಮಾತನ್ನ ಬೀರದೇವರ ತಾಯಿಗೆ ಯಾಕೆ ಹೇಳಿಲ್ಲ?
ಹೌದಾ? ಹೌದು. ಯಾನ್ ಕೇಳೋಣ ಕರೆ ಐತ್ರಿ ಮಾತು.
ಕರೆ ಐತವ್ರ ಮಾತು, ಹೌದಿಲ್ಲ?
ಹೌದೌದು.
ಈ ಮಾತು ನೇರವಾಗಿ ಮಾತು ಬಾಕಿನ ಪ್ರಶ್ನೆಗಳು ಉತ್ತರ ಬಹಳ ಆಗ್ತದ. ಕತ್ತಿಗಳು ಯಾಕಂದ್ರೆ ಅಂತ ಹಂಗೇನ ಮಾತಾಡ್ಲಕತ್ತಾರ ಅವರು, ಮತ್ತ ಮಾತುಗಳು ಸ್ವಲ್ಪ ಜಾಸ್ತಿ ಆಗ್ತಾವ, ದಯವಿಟ್ಟು ಬಂಧುಗಳಿಗೆ ಕ್ಷಮಿಸ್ಬೇಕು ಅನ್ನುವಂತ ಮಾತನ್ನು ಹೇಳಿ, ಹೌದಿಲ್ಲ?
ಹೌದೌದು. ಕೇಳಿ. ಹೌದಾ?
ಬೀರದೇವರನ್ನು ಸೂರಮದೇವಿ ಪಡ್ಕೋಬೇಕಾರ ಏನೇನು ಮಂದಿ ಬಂಜಿ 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 ಅಂತ ನಿಂದೆದ ಮಾತುಗಳನ್ನು ಮಾತಾಡ್ತಿದ್ರು ಸೂರಮದೇವಿಗೆ.
ಪಡ್ಕೋಬೇಕಾದ್ರೆ ಅವಾಗ್ರಿಪ್ಪ.
ಆ ಬಂಜಿ ಪಟ್ಟು ಬಯಲು ಮಾಡ್ಕೋಬೇಕಂತ ಪರಮಾತ್ಮನೇ ವರ ಬೇಡ್ಕೋತಾಳ.
ಹೌದೌದು.
ವರ ಬೇಡ್ಕೊಂಡು ಶಿವನ ವರವಿನ ಕಂದ ಸೂರಮದೇವಿಗೆ ಉಡಿಯೊಳಗ ನೀಡ್ತಾನ ಪರಮಾತ್ಮ.
ನೀಡು ಸಂದರ್ಭವಾಗಿ ಏನ್ ಹೇಳಿ ನೀಡಿದ?
ಹೇಳ್ತಾನ, ಸೂರಮ್ಮ, ನಿನಗ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಟುವಂತ ಮಗನ ಕೊಳ್ಳ, ಏನು ಇವತ್ತು ಹುಟ್ಟಿ ಸಂಜೆ ಹುಟ್ಟಿ ಮುಂಜಾನೆ ಸಾಯಿ, ಮುಂಜಾನೆ ಹುಟ್ಟಿ ಸಂಜೆಗೆ ಸಾಯುವಂತ ಮಗನ ಕೊಡ್ಲು ಅಂತ ಕೇಳುವಕ್ಕೆ
ಏನ್ರಿಪ್ಪ? ಹೌದು. ಹೌದು. ಅವಾಗ ಸುರಂ ದೇವಿ ಏನ್ ಹೇಳ್ತಾರ್ರಿಪ್ಪ ಪರಮಾತ್ಮಗ?
ಪರಮಾತ್ಮ ಹೇಳ್ತಾರ, ಸೂರಮ್ಮಯ್ಯಪ್ಪ, ನನಗ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಟುವಂತ ಮಗನ ಕೊಡು ತಂದೆ, ನನ್ನ ಮಗನ ಕೀರ್ತಿ ಅಜರಾಮರವಾಗಿ ಉಳಿಬೇಕು ಅಂತ ಮಗನ ಕೊಡುತ್ತೆ ಸೂರಮದೇವಿ ಪರಮಾತ್ಮನ ಬಳಿ ಬೇಡ್ಕೊಂಡು.
ಯಪ್ಪ, ಅವಾಗ ಪರಮಾತ್ಮ ಏನ್ ಹೇಳ್ತಾನ್ರಿಪ್ಪ?
ಪರಮಾತ್ಮ ಹೇಳ್ತಾನ, ಸೂರಮ್ಮ ಕೊಡ್ತೀನಿ ಕರೆ, ಹುಟ್ಟಿದ 13 ದಿನಕ್ಕೆ ನೀವು ಕೂಸು ನಿನ್ನ ಬಲ್ಲೆ ಇರುವುದಿಲ್ಲ, ಬಲ್ಲೆ ಅಡಿ ಆರಣ್ಯ ಸೇರ್ತದೆ, ನಿನ್ನ ಬಲ್ಲೆ ಉಳಿದಲು ಕೂಸ ಅಂತ ಹೇಳಿದ್ರು.
ಏನ್ರಿಪ್ಪ? ಕೊಡ್ತೀನಿ ಕರೆ, ಹೌದು. ಹೌದು, ಪರಮಾತ್ಮ ಹೇಳ್ದ.
ಪರಮಾತ್ಮ ಹೇಳಿದ, ಆಗ ಉಳಿದಲು ಕರೆ ನಿಮ್ ಮುಂದೆ ನಿನ್ನ ಅಜರಾಮರವಾಗಿ ನಿನ್ನ ಮಗನ ಕೀರ್ತಿ ಅಜರಾಮರವಾಗಿ ಉಳಿತೈತಿ ಅನ್ನುವಂತ ಮಾತು ಹೇಳಿದು.
ಹೌದೌದು. ಹೇಳಿದಾಗ
ಆವಾಗ ಸೂರಾಮದೇವಿ ಹೇಳ್ತಾಯಪ್ಪ, ನನ್ನ ಹುಟ್ಟಿದ 13 ದಿನ ಕೂಸ ಆಗಲಿ ಕರೆ,
ಯಪ್ಪ, ಅದು ನನ್ನ ಬಂದಿಸ್ಥಾನ ಹಿಂದಿಸು
ಆದ್ರೆ ನನ್ನ ಬಂಜತನ ಸೂರ್ಯ ಚಂದ್ರ ಇರುವವರಿಗೆ ನೆಲವಂದ ಗಂಗೆ ಹರಿಯವರಿಗೆ ಪಾರಂದ ಪೋರಿರು ನನ್ನ ಮಗನ ಕೀರ್ತಿ ಅಜರಾಮರವಾಗಿ ಉಳಿಯುವಂತ ಮಗನ ಕೊಡು ಯಪ್ಪ ಅಂದಳಕ್ಕೆ.
ಹೊರ ಬೇಡ್ಕೊಂಡು.
ಫಲ ಬಿಡ್ಕೊಂಡು ಅಂತ ಮಗನ ಕೊಟ್ಲು.
ಹೌದು
ಕೊಟ್ಕೊಂಡು ಬೀರಣ್ಣ ದೇವರು ಹುಟ್ಟಿ ಸೂರಾಮದೇವಿ ಹುಟ್ಟಿ ಬರ್ಬೇಕಾರ ಕಳುವಿ ನಾರಾಯಣಗೌಡ ಬಂಕಿ ಗುತ್ತ ವಿಷ ಬೆರೆಸಿದ್ಲ.
ಹೌದು ಹೌದೌದು
ವಿಷ ಬೆರೆಸುವಾಗ ಬೀರಣ್ಣ ದೇವರು ಹೇಳಿಲ್ಲ ಪತ್ರ.
ಹೌದಾ?
ಹೇಳಿಲ್ಲ ಅಂದ್ರೆ ಏನಾಗ್ತಿತ್ತು ಗೊತ್ತನ?
ಏನ್ರಿಪ್ಪ?
ಸೂರಾಮದೇವಿ ಗರ್ಭಪಾತ ಆಗ್ತಿತ್ತು.
ಹೌದು
ಗರ್ಭಪಾತ ಆಗಿತ್ತಂದ್ರೆ ಬೀರಣ್ಣ ದೇವರು ಹುಟ್ಟುತ್ತಿದ್ದಿಲ್ಲ.
ಹೌದೌದು. ಅಲ್ಲಿ ಹೇಳ್ಬೇಕನ್ನೋ ಸಂದರ್ಭ ಬಂದಿತ್ತು, ಹೇಳಿದ.
ಹೇಳ್ಬೇಕಾಗಿತ್ತಲ್ಲಿ.
ಹೌದಾ?
ಯಾಕ ಜೋರ್ ಕರ್ತ ಮರವಿಗೆ ಬಿದ್ದು ತಿಂದಿರಪ್ಪ ಅಂದ್ರ ಸೂರಾಮದೇವಿ ಗರ್ಭಪಾತ ಆಗ್ತಿತ್ತು, ಬೀರಣ್ಣ ಹುಟ್ಟುತ್ತಿದ್ದಿಲ್ಲ.
ಹೌದಾ? ಹೌದೌದ್ರಪ್ಪ.
ಹುಟ್ಟಿ ಬರಬೇಕಾಗಿತ್ತವ, ಹುಟ್ಟಿ ಬರಬೇಕಾಗಿತ್ತು.
ಹುಟ್ಟಿ ಬರ್ಬೇಕಾಗಿತ್ತು.
ಮುಂದೆ 13 ದಿನಕ್ಕ ಆರ್ಯಣಕ್ಕೆ ಹೋಗೋ ಸಂದರ್ಭ ಜ್ಯೋತಿಷ್ಯ ರೂಪದಾಗ ಬಂದು ಹೇಳಲಿಲ್ಲ. ಯಾಕೆ ಹೇಳಿಲ್ಲಪ್ಪ ಅಂದ್ರ ಮೊದಲೇ ಶಿವ ಹೇಳ್ಯಾನ, ಹುಟ್ಟಿದ 13 ದಿನಕ್ಕೆ ನಿನ್ನ ಕೂಸು ನಿನ್ನ ಕೈಯಾಗುಳಿಲ್ಲ, ಅಡಿಗೆ ಆರ್ಯನ ಪಾಲಾಗ್ತತೆ.
ಯಾಕೆ ಹೇಳಿಲ್ಲ? ಶಿವ ಹೇಳೋಣ,
ಬೀರಣ್ಣ ದೇವರು ಮೊದಲು ಆರ್ಯನ ಪಾಲಾಗ್ತತೆ ಪರಮಾತ್ಮ ಮೊದಲು ಹೇಳ್ಯಾನ.
ಮೊದಲ ಹೇಳೋಣ, ಆದ ಪ್ರಕಾರ ಬೀರ್ದವ್ರು ಹೇಳಿಲ್ಲ.
ಅದರ ಸಲುವಾಗಿ ಶಿವನ ವರವಿನ ಕಂದನ ಬೀರಪ್ಪ, ಶಿವನ ವಂಶದ ಕುಡಿನೇ ಬೀರಪ್ಪ.
ಹೌದೌದು ಹೌದೌದು
ಅದರ ಸಲುವಾಗಿ ನಾ ಆರ್ಯನಕ್ಕೆ ಹೋಗ್ತೀನಿ, ನಾನ್ ನಿಮ್ಮ ಅಣ್ಣನ ಬಂದು ಸುಳ್ಳು ಹೇಳತ್ತಾನಂತೆ ಬಹುಶಃ ಹೇಳಿಲ್ಲವ. ಯಾಕಂದ್ರೆ ಇದು ಪರಮಾತ್ಮ ವಂಶ ಕೂಡಿ ಪರಮಾತ್ಮ ಮೊದಲೇ ಆಟ ಮಾಡ್ಯಾನ,
ಹೌದು. ಪರಮಾತ್ಮ ಮೊದಲ ಇವನ್ನೆಲ್ಲ ತಯಾರು ಮಾಡಿಬಿಟ್ಟಾನ ಅವನ.
ಹೌದಿಲ್ಲ?
ಹೌದಾ?
ಅದರ ಸಲುವಾಗಿ ಹೇಳಿಲ್ಲ ಅಲ್ಲಿ. ನಿಮ್ಮ ಅಣ್ಣನದಾನ ಕಳುವಿನ ಅರಂಗರು ಜ್ಯೋತಿಷ್ಗಾರ ರೂಪದಾಗ ಬಂದು ಸುಳ್ಳು ಹೇಳತ್ತಂತೆ ಈ ಮಾತ ನಿಜ ಸಂಗತಿ ಬೀರಣ್ಣ ದೇವರು ಹೇಳಿಲ್ಲ.
ಹೌದೌದ್ರಪ್ಪ, ಹೇಳಿಲ್ಲ. ಹೌದೌದು.
ಯಾಕಂದ್ರೆ ಅಡವಿ ಯಾರನ್ನ ಪಾಲ ಆಗಬೇಕಾಗಿತ್ತು,
ಮಾಯಾಕನ ಕೈಯಾಗ ಸಿಗಬೇಕಾಗಿತ್ತು, ದೈತ್ಯರೆಲ್ಲ ಮರ್ದನ ಮಾಡಬೇಕಾಗಿತ್ತು.
ಮರ್ದನ ಮಾಡಬೇಕಾಗಿತ್ತು.
ಹೌದಾ?
ಹಿಂಗೆಲ್ಲ ಮುಂದೆ ಮುಂದೆ ಬೀರಪ್ಪ ದೇವರ ಪವಾಡ ಮಾಯಕನ ಕೈಯ ಸಿಕ್ಕ ಪವಾಡ ಬೆಳಿಬೇಕಾಗಿತ್ತು.
ಅದಕ್ಕೆ ಬೀರ್ದೇವ್ರು ಹೇಳಿಲ್ಲ.
ಆ ಮೊದಲೇ ಕೈಲಾಸದಾಗ ಆ ಸಂತಾನ ಕೊಡೋ ಸಂದರ್ಭದಾಗ ತಾಯಿ ಸೂರಾಮದೇವಿಗೆ ಪರಮಾತ್ಮನ ಹೇಳಿರ್ತಕ್ಕಂಥ ಮಾತ್ರಿ ಗುರುಗಳ, ಇದನ್ನ ಬಿಟ್ರೆ ಉತ್ತರ ಇಲ್ಲ, ಹೌದಿಲ್ಲ ಅನ್ನುವಂತ ಮಾತನ್ನು ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಹೋಗೋದು ಬೇಡ.
ಹೌದೌದು ಹೌದೌದು ಹೌದಾ? ಹೇಳಿ ಬೇಡ್ರಿಪ್ಪ.
ಮುಂದಿನ ಸಮಯ ಸರ್ಜೋಡಿ ಕಲಾವಂತರು ಏನ್ ಮಾತಾಡ್ತಾರ ಮಾತಾಡ್ಲಿ.
ಹೌದೌದು ಹೌದು.
ಟೈಮ್ ಎಲ್ಲಿಗೆ ಬಂದಪ್ಪ, 4 ಗಂಟೆಗೆ ಅದ.
4 ಗಂಟೆಗೆ ಅದ.
ಚಾಲ ಹಾಡಬೇಕಾದ್ರೆ 4:30 ಆಗ್ತದ.
ಹೌದೌದು
ಇನ್ನೊಂದು ಯಾಕಪ್ಪ ಅಂದ್ರ ಕಮಿಟರ್ ಹೇಳಿದ ಪ್ರಕಾರ 8 ಗಂಟೆಗೆ ಬಾ ಅಂದ್ರೆ 9 ಗಂಟೆಗೆ ಬಂದಿದೀವಿ.
ಹೌದೌದು
9 ಗಂಟೆಗೆ ಬಂದು ದಿಮ್ಮಿಟ್ಟಿದಪ್ಪ ಅಂದ್ರ 4:30 5 ಗಂಟೆಗೆ ಮಂಗಳಾರತಿ ಆಗ್ಬೇಕಾಗ್ಯದ.
ಹೌದೌದು.
ಮತ್ತ ಅವ್ರನ್ನ ಸಂಜೆಕ್ ಹಗಲತ್ ಕಾರ್ಯಕ್ರಮ ಅದ, ಮತ್ತ ನಮ್ಮ ಸಂಜೆಕ್ ನಿಡೋನಿ ಕಾರ್ಯಕ್ರಮ, ಮತ್ತ ನಾಳೆ ಇವರೇ ಜೋಡ್ದಾರ ಇಲ್ಲೇ ರಾಯಬಾಗ್ ತಾಲೂಕ್ ಕೆಂಬಲ
ಎಲ್ಲಿ ಮತ್ತೆ ಇವರು ಕಲ್ತಿನವ್ರು ಬರ್ರಿ.
ಹಿಂಗ, ಹೌದಿಲ್ಲ?
ಹೌದೌದು
ಅದಕ್ಕಾಗಿ ಸತತವಾಗಿ ಬಿಡದೆ ಕಾರ್ಯಕ್ರಮ ಅದಾವ.
ಹೌದೌದು.
4 ನುಡಿ ಚಾಲ ಹಾಡಿ
ಸತತವಾಗಿ ಬಿಡದ ಕಾರ್ಯಕ್ರಮ ಮಾಡ್ತೀರಿ, ಪುಕ್ಷಟ್ ಮಾಡ್ತೀರಿ. ನಿಮ್ಮ ನನಗೆ 10-16 ಸಾವಿರ ರೂಪಾಯಿ ಹೆಣ ಚಂದ ಮಾಡಿರ್ತಾರ ಅವ್ರು ಕಮಿಟಿಯವರು.
ಅವ್ರು ನಾನು ಹೆನಕ್ ಬಿಡ್ತಾರ, ನಾನು ಏನ್ ಹೆನಕ್ ಬಿಡ್ತೀನಿ ಅಷ್ಟೇ.
ನೀವು ನನ್ನ ಏನಕ್ಕೆ ಬಿಡಿದ್ರೆ ನಾಳೆ ನಿಮ್ಮ ಮನೆಗೆ ಹೋದ್ರೆ ನಿಮ್ಮ ಮಗಳು ಏನಕ್ಕೆ ನಾ ಬಿಡ್ಬೇಕಾಗ್ತದ?
ಹಿಂಗಂದಿ ಇರ್ಲಿ, ಹೆಂಡತಿ ಗುಲಾಮದಿ ಅತ್ತ.
ಎಲ್ಲ ಅಟ್ಟ ಐತಿ, ಅಲ್ಲಿ ಐತೆ ಅದು. ನಾಲ್ರಿ ಅವನು ಹೇಳ್ಬರ್ತಾವ.
ಅದಕ್ಕೆ ಪೈಲಾ ಸಂದಿನ ಸಂಧಿಗೆ ನಿನ್ನ ಮೇಲೆ ಹಾಡು ಬರೆದ ಹಾಡಿನ ಅದನ್ನ. ಹೌದಿಲ್ಲ? ಇರ್ಲಿ, ಬಾಳೇನು ಮಾತಾಡಂತ ಅವಶ್ಯಕತೆ ಇಲ್ಲ. ನಾಲ್ಕೇ ನುಡಿ ಚಾಲ್ ಹಾಡಿ ಪಾಳೆ ಕೊರಾಮಿಟ್ಟು ಬಿಡು.
ಹಾಡಿ. ಆಯ್ತಾಯ್ತು.
ನೀವೊಂದು ಪ್ರಶ್ನೆ ಕೇಳಲ್ಲ ಅವ್ರಿಗೆ.
ಏನಪ್ಪ
ಪ್ರಶ್ನೆ ಇನ್ನೇನು ಕೇಳುತ್ರಿ ಕಾಕ? ನಾನು ಪ್ರಶ್ನೆನೇ ಬಾಕಿ ಉಳ್ದದ. ಮತ್ ಬಾಕಿ ಸುಮ್ನೆ ಹಂಗೆ ಕೇಳ್ಕೊತ ಕೇಳ್ಕೊತ 10 ಪ್ರಶ್ನೆ ಕೇಳ್ತೀನಿ ಇಲ್ಲೇ ನಿತ್ತಲ್ಲಿನ. ಅವ್ ಸುಮ್ನೆ ಕೇಳೋದು ಹೋಗೋದು.
ಈಗ ಪ್ರಶ್ನೆ ಆಗಿದ್ರಲ್ಲ, ಹಂಗಲ್ರಿ, ಹೇಳಿಲ್
ಈಗ ಸಂಧಿಗೆ ಹೇಳ್ತಾನೆ ಅಂದಾರ ಅವ್ರು.
ಈಗ ಉಳ್ದದ್ರಿ.
ಬಿಡ.
ಅವ್ರು ಎರಡು ಪ್ರಶ್ನೆ ಕೇಳಿ ಎರಡು ಪ್ರಶ್ನೆ ಕುಲ್ಲ ಮಾಡೀನ್ರನ. ಅವ್ರು ಏನ್ ಹೇಳ್ತಾರ ಅದಕ್ಕೆ ಮಾತಾಡ್ತಾರ್ರಿ. ಸತ್ಯ ಹೇಳ್ತಾರ ಅಲ್ಲೂ ಅಂತ ಹೇಳ್ತಾರ. ಅದಕ್ಕೆ ನೀವು ಕೂತು ದಯ ವಿಚಾರ ಮಾಡ್ರಿ. ಯಾಕಪ್ಪ ಅಂದ್ರ ಅವ್ರು ಹೇಳಿದ್ದು ಕರೆಯಲ್ಲ, ನಾವ್ ಹೇಳಿದ್ದು ಕರೆಯಲ್ಲ. ಯಾಕಂದ್ರೆ ಸಿದ್ಧಾರ್ಥಿಕ ವಿಷಯ ಇದ. ನೀವು ಅನುಭವಸ್ಥರಿದ್ರಿ. ಜಗತ್ತು ತಿರುಗಾಡ ಅವರು ತಿರುಗಾಡಿದ್ರು, ನೀವು ತಿರುಗಾಡಿದ್ರಿ. ಹಾಡೋರ್ಕಿಂತ ಕುಂತ ಕೇಳೋರು ಬಹಳ ಶನಿ ಇರುತ್ತ.
ಹೌದು
ಸುಮ್ಮ ಪ್ರಶ್ನೆ ಕೇಳ್ಕೊತ ಕೇಳ್ಕೊತ ಹೋದಿವ್. ನಮ್ ಬೇರೆ ಮಾಳಿಂಗನ ಗುಡಿ ಮುಂದೆ ಕಸ ತೆಗಿಯೋದು ಸ್ವಚ್ಛ ಆಗ್ಬೇಕಷ್ಟೇ.
ಹೌದು
ಈ ಮುಂದೆ ಬಿಟ್ಟು ಹರಕ್ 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 ಮುಂದೆ ಹಂಗ ಅಲ್ಲೇ ಬಿಟ್ಕೋತ ಹೋದ್ರ ಆಗೋ ಕೆಲಸ ಅಲ್ಲದ.
ಹೌದು.
ಕರಿಕೆ ಹಂಗೆ ಒಳಗೆ ಉಳಿದಿರ್ತದ.
ಆ ಶಿವಸ್ಥಾನದ ಏನು ಹೇಳ್ತಾನೆ ಕೇಳಕ್ ಬರ್ತದ್ರಿ, ನೀವು ಒಂದು ಪ್ರಶ್ನೆ ಮಾಡ್ರಿ ಅವ್ರಿಗೆ.
ಇನ್ನೊಂದು ಮಾಡಬೇಕ್ರಿ. ಟೈಮ್ 4:30 ಅದನ. ನಾ ಅದನ್ನೇ ಕೇಳಿನ ಒಳ್ಳೆ ಶಿವನ ಕೈಯನ್ನ ಡಮರುನ ನಾ ಏನೈತ್ಲೆ ಡೊಳ್ಳು ಮಾಡ್ತಂದ್ರಲ್ಲ, ಆ ಡಮರು ಎಲ್ಲಿ, ಈ ಡಮರು ಶಿವನ ಕೈಯಲ್ಲಿರ್ತಕ್ಕಂಥ ಡಮರು ಎಲ್ಲಿದ ತಯಾರಾಯ್ತು ಅಂತ ಕೇಳಿನ್ರಿ ನಾ ಪ್ರಶ್ನೆ ಅದನ್ನೇ ಕೇಳಿನಿ.
ಡೋಳ್ ಮಾಡಿ ತಂದಿರಲ್ಲ ಅವನ್ ಕೈ.
ಅಲ್ಲೇ ಒತ್ತದಾಗ್ತತ್ರಿ ಅದ.
ಮತ್ತ ಅಲ್ಲಿ ಹೋಗ್ತದ, ಮತ್ತೆ ಕುಲ್ಲ ಆಗ್ಬೇಕ್ರಿಲ್ಲ ನಾ ಅಲ್ರಿ.
ಈಗ ಶಿವನ್ ಕೈಯಿಂದ ಡಮ್ರು ತಂದಾರ್ರಿ ಇವ್ರ.
ಇಲ್ಲ,
ಶಿವನ್ ಕೈಯಿಂದ ಈಗ ಸದ್ಯ ಡಮ್ರು ಐತ್ರಲ್ಲ, ಅದೆಲ್ಲಿದ್ ಬತ್ತು ಅದನ್ನ ಕೇಳತ್ತೀವಿ.
ಏನಿಲ್ಲ, ಅವರು ಹೇಳೋದು ಕರೆಕ್ಟ್, ಅಲ್ಲೇ ಇರ್ತೈತೆ ತರ. ನಾವ್ ಹಂಗೆ ಹೇಳ್ಕೊತ ಹೋದ ಸುಮ್ಮನೆ ಕಸ ಸ್ವಚ್ಛ. ನೀವು ಕೇಳ್ರಂದ್ರ ನಾ 10 ಪ್ರಶ್ನೆ ಕೇಳ್ತೀನಿ, ಇಲ್ಲ ನನಗಿಲ್ಲ.
ನಾವು ಕೇಳೇವ ಅಂತಾರೆ, ಹಿಂಗತ್ತಾರ ಅವ್ರ. ಏನ್ರ ಡೊಳಸುರದಿಂದ ಆತ ನೀವು ಅಂದ್ರಿ, ನೀವು ಎರಡು ಅಂದಿರಿ, ಅದು ಖರೇನೋ ನೀದ್ ಖರೇನೋ ಅಂತ ಕೇಳ.
ಡೊಳ್ಳಾಸುರ್ ನಾ ಅಂದಿಲ್ರಿ, ನೀವು ಅಂತೀರಿ ಅಂತ ಹೇಳಿನ್ರಿ ನಾ. ಡೊಳ್ಳಾಸುರನ್ನ ಬಂದ್ರ ಇದು ಅದು ಬರಂಗಿಲ್ಲ. ಯಾಕ ಡೊಳ್ಳಾಸುರ ಹೇಳಬೇಡ್ರಿ ತಿಳಿನ.
ಡೊಳಸುರಂದ್ ಹೇಳ್ಬೇಡ್ರಿ ನೀವು,
ಡೊಳ್ಳಾಸುರನ ಆ ಪರಮಾತ್ಮ ಪಂಚರಾತ್ರಿ ಕೂಡಿದಾಗ ಡೊಳ್ಳಾಸುರ ದೈತ್ಯನ ಸಂಹಾರ ಮಾಡಿ ಡಮರು ತಯಾರಾಗೈತ್ರಿ. ಅವನ ಕೈಯಾಗಿರ್ತಕ್ಕಂಥ ಡಮರು ಅದೇ.
ಅದನ್ನ ಹೇಳ್ಬೇಡ್ರಿ ಅಂತೇಳಿ ಅಂದೆ ನಾವು.
ಅದನ್ನ ಹೇಳಬೇಡ್ರಿ ಅಂದಿನ್ಯ. ಮತ್ತ ಅವ್ರು ನಾವು ಮಾತಾಡಿದಿಲ್ಲ, ಪ್ರತಿಯೊಂದೆಲ್ಲ ರೆಕಾರ್ಡಿಂಗ್ ಮಾಡೀನ್ರಿ ನಾ.
ರೆಕಾರ್ಡಿಂಗ್ ಬಿ ಐತಿ,
ಸುಮ್ನೆ ಮತ್ತೆ ಹಂಗೆ ಕೇಳ್ಕೊತ ನೀ ಕೇಳಂದ್ರ ನಮ್ಗೇನ ಅದು ಇಬ್ಬಂತಿರಲ್ಲ, ಕೇಳ್ತೀನಿ.
ಸಂದಾಗಿ ಹೇಳ್ತಾನೆ ಕೇಳ್ರಿ ನೀವು.
ಇಲ್ಲ ಇರ್ಲಿ, ಕೇಳಿದಾರಪ್ಪ ಅಂದ್ರೆ ಕೇಳಿ, ನಮಗೇನ ಗಂಟು ಹೋಗುದಿಲ್ಲ ತಮ್ಮ, ಮುಂದೆ ಪಾಳೆ ಬರೋದಿಲ್ಲ ನನಗೂ.
ಕೇಳ್ರಿ ಕೇಳ್ರಿ ಕೇಳ್ರಿ. ಹೌದು,
ಯಾಕಪ್ಪ 4 ಗಂಟೆಗೆ ಅಂದ್ರೆ 4:30 ನಮ್ಗೆ. ಯಾಕಂದ್ರೆ ಸ್ಟೇಷನ್ ಬರ್ಬಿಟ್ಟು ಟಾಂಗ ಹೊಡ್ಯಾರ ಅಷ್ಟೇ, ನಾವು ಕಾಲ್ ಹರಿ ಉಳಿದೋದಷ್ಟೇ.
ಕೊಳ್ಳ ಹರಿಯೋದು ಅಟ್ಟ ಮುಖ ಉಳ್ದದ ಅಟ್ಟ.
ಇನ್ನೊಂದು ಅವ್ರಿಗೆ ಒಂದು ಚಾಲ್ ಹಾಡ್ತಾರ, ಮಂಗಳಾರತಿ ಮಾಡ್ತಾರೆ. ಅವ್ರು ಟೈಮ್ ಕೊಟ್ಟ ಪ್ರಕಾರ ಬಂದಿವಿ, ಟೈಮ್ ಕೊಟ್ಟ ಪ್ರಕಾರ ಬಿಡ್ಬೇಕಾಗತ್ತ.
ಹೌದು,
ಸುಮ್ಮನೆ ಯಾಕಂದ್ರೆ ಉಳಿತದ ಅಂತ ತಿಳ್ಕೊಂಡು ನಿಮ್ಗ ಅರ್ಥ ಆಗೋಲ್ಲ ಎಲ್ಲ ಹಂಗ ಅಂತ ಬಿಟ್ಟಿನಿ ಅಷ್ಟೇ. ಆದ್ರೂ ಕೇಳಂದ್ರ ಕೇಳುವಂತಮ್ಮ.
ಒಟ್ಟು ಕೇಳ
ಹೆಂಗಪ್ಪ ಅಂದ್ರ ಅಮೋಘ ಸಿದ್ಧಗ 4 ಮಂದಿ ವರಿವಿನ ಮಕ್ಕಳ ಅವತಾರ ವಯಸ್ಸಿಂದ ದೇವೇಂದ್ರ ಸಿದ್ಧ, ಆಚಗೌಡ ಸೋಮನ ಮುತ್ಯ, ಕಡವುಟ್ಟ ಕಣ್ಣು ಮುತ್ಯ, ಒಬ್ಬಾಕಿ ಹೆಣ್ಣು ಮಗಳು ರಬಕಾದೇವಿ.
ಹೆಂಗ್ರಿಪ್ಪ? ಹೌದೌದು, ಕಣ್ಣು ಮುತ್ತ. ಹೌದೌದ್ರಿಪ್ಪ, ಹೌದಾ?
ಹೌದಿಲ್ಲ? ಕನ್ನ ಕೊಂತವ.
ಹೌದೌದು ಹೌದು.
ಹೌದಿಲ್ಲ? ಕೊಂತಾದೇವಿಯಾಗಿ ಅಮೋಘಸಿದ್ಧನ ಮೊಟ್ಟ ಮನೆಯೊಳಗ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾಣ ಬತ್ತು.
ಮತ್ತು ಹೌದಾ,
ಹೌದಿಲ್ಲ? ಆ ಕೊಂತಾದೇವಿಗೆ ಗುರುಬೋಧನೆ ಮಾಡಿರ್ತಕ್ಕಂಥ ಗುರು ಯಾರು?
ಗುರು ಯಾರ?
ಹಾ, ಇಂಥ ಗುರು ಅದಾನಂದ್ರ ಉತ್ತರ ಕುಲ್ಲ ಅನ್ನುವಂಥ ಮಾತನ್ನು ಹೇಳಿ 4 ಚಾನಲ್ ಪಾಳೆ ಕೊರಮೆಟ್ಟು.
ಹೌದೌದು, ಇಲ್ಲ. ಆಯ್ತಾಯ್ತು.